ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಮದುವೆಗೆ ಹೋಗಿದ್ದ ಆಕೆ ದಿಢೀರಂತ ನಾಪತ್ತೆಯಾಗ್ಬಿಟ್ಟಿದ್ಲು. ಅದರಲ್ಲೂ ಕೆರೆ ಬಳಿ ಸಿಕ್ಕಿದ್ದ ಆಕೆಯ ಬಟ್ಟೆಗಳು ಹತ್ತಾರು ಅನುಮಾನಕ್ಕೂ ಕೂಡ ಕಾರಣ ಆಗಿತ್ತು. ರೇಪ್ ಅಂಡ್ ಮರ್ಡರ್ ಅಂತ ಸಂಬಂಧಿಕರು ಆರೋಪಿಸಿದ್ದು ಅದೇ ಪ್ರಕರಣಕ್ಕೀಗ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ.
ಮೈ ಮೇಲೆ ಒಂದು 20 ಲಕ್ಷ ದೊಡ್ಡ
ಒಡವೆಗೋಸ್ಕರ ಮಾಡಿದ್ದಾರೆ ಸರ್.
ಅಗ್ನಿಶಾಮಕ ಸಿಬ್ಬಂದಿ ಬೋಟ್ನಲ್ಲಿ ಸಾಕ್ತಾ ಶೋಧ ನಡೆಸ್ತಾ ಇದ್ರೆ ಪೊಲೀಸರು ಡ್ರೋನ್ ಕ್ಯಾಮೆರಾ ಮೂಲಕವೇ ಸರ್ಚಿಂಗ್ ಮಾಡ್ತಿದ್ರು. ಇನ್ನು ರಾತ್ರಿ ಮುಳುಗು ತಜ್ಞರು ಕೂಡ ಅಖಾಡಕ್ಕಿಳಿದಿದ್ರು. ಕೆರೆಯಲ್ಲಿ ಹೀಗೆ ಬಿಗ್ ಆಪರೇಷನ್ ನಡೆಯುತ್ತಿದ್ರೆ ನೆರೆದಿದ್ದ ನೂರಾರು ಜನ ಕುತೂಹಲದಿಂದಲೇ ನೋಡ್ತಿದ್ರು. ಇನ್ನು ಅದೊಂದು ಕುಟುಂಬವಂತೂ ಕೆರೆ ದಂಡೆಯಲ್ಲಿ ನಿಂತು ಕಣ್ಣೀರು ಹಾಕ್ತಿತ್ತು. ಫೆಬ್ರವರಿ 12ರಂದು Hassan ಜಿಲ್ಲೆ ಬೇಲೂರಿನಿಂದ ದಿಢೀರ್ ನಾಪತ್ತೆಯಾಗಿದ್ದ ಪ್ರಿಯಾಂಕಾ ಅನ್ನೋ ಇದೇ ಮಹಿಳೆಗಾಗಿಯೇ ಇಷ್ಟೆಲ್ಲ ಶೋಧ ಆಗ್ತಿದ್ರೆ ಆಕೆ ಮಾತ್ರ ಅದೊಬ್ಬನ ಮನೆಯಲ್ಲಿ ಬಿಂದಾಸಾಗಿದ್ಲು. ವಿವಾಹಿತ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಪ್ರಿಯಕರಣ ಮನೆಯಲ್ಲಿ ಪತ್ತೆಯಾದ್ಲು ನೌಟಂಕಿ ರಾಣಿ. Hassan ಜಿಲ್ಲೆ ಬೇಲೂರು ಮೂಲದ ಪ್ರಿಯಾಂಕಾ ಅನ್ನೋ ಈಕೆಯನ್ನ ತುಮಕೂರು ಕುಣಿಗಲ್ನ ರುದ್ರೇಶ್ ಮದುವೆಯಾಗಿದ್ದು, ಇದೇ ಪ್ರಿಯಾಂಕಾ ಮೊನ್ನೆ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿತ್ತು. ಫೆಬ್ರವರಿ 12ರಂದು ತನ್ನ ಚಿಕ್ಕಮ್ಮನ ಮಗಳ ಮದುವೆಗೆ ಅಂತ ಚಿಕ್ಕಮಗಳೂರಿಗೆ ಹೋದವಳು ವಾಪಸ್ ಬಂದಿರಲಿಲ್ಲ. ಇದರಿಂದ ಕಂಗಾಲಾದ ಪತಿ ರುದ್ರೇಶ್ ಫೆಬ್ರವರಿ 13ರಂದು ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ದ. ಪೊಲೀಸರು ಹುಡುಕಾಟ ಆರಂಭಿಸುವಾಗಲೇ Hassan ತಾಲೂಕಿನ ಕಲ್ಕೆರೆ ಬಳಿ ಪ್ರಿಯಾಂಕಾ ಅವರ ಒಳ ಉಡುಪು, ವ್ಯಾನಿಟಿ ಬ್ಯಾಗ್, ಚಪ್ಪಲಿ ಹಾಗೂ ಮತ್ತಷ್ಟು ಬಟ್ಟೆ ಪತ್ತೆಯಾಗಿದ್ವು. ಕೆರೆ ತಟದಲ್ಲೇ ಇಷ್ಟೆಲ್ಲ ಪತ್ತೆ ಆಗ್ತಿದ್ದಂತೆ ಸಂಬಂಧಿಕರೆಲ್ಲ ಶಾಕ್ ಆಗಿದ್ರು. ರೇಪ್ ಅಂಡ್ ಮರ್ಡರ್ ಅಂತ ಆರೋಪಿಸಿದ್ರು. ಸಿಸಿಟಿವಿಯಲ್ಲಿ ಸಿಕ್ಕಿತ್ತು ಪೊಲೀಸರಿಗೆ ಸುಳಿವು. ಮದುವೆಗೆ ಹೋಗಿದ್ದ ಪ್ರಿಯಾಂಕಾ ಬರೋಬ್ಬರಿ 20 ಲಕ್ಷ ಮೌಲ್ಯದ ಆಭರಣಗಳನ್ನ ಧರಿಸಿಕೊಂಡು ಹೋಗಿದ್ಲು. ಹೀಗಾಗಿ ಆಭರಣಕ್ಕಾಗಿ ಕೊಲೆ ನಡೀತಾ ಅನ್ನೋ ಅನುಮಾನವೂ ಇತ್ತು. ಇನ್ನು ಕೆರೆ ತಟದಲ್ಲಿ ಬಟ್ಟೆ ಸಿಕ್ತಿದ್ದಂತೆ ಕೆರೆಯಲ್ಲೇ ಶೋಧ ನಡೆಸಲಾಗಿತ್ತು. ಇದರ ನಡುವೆ ಪೊಲೀಸರು ಸಿಸಿಟಿವಿ ಪರಿಶೀಲನೆ ಮಾಡ್ತಿದ್ದಂತೆ ಅದೊಬ್ಬನ ಬೈಕೇರಿ ಪ್ರಿಯಾಂಕಾ ಹೋಗ್ತಿರೋದು ಕಂಡಿದೆ. ಆಗ್ಲೇ ನೋಡಿ ಆಕೆಯ ಕಳ್ಳಾಟ ಬಯಲಾಗಿದೆ.
ಕಾಲ್ ಡೀಟೇಲ್ಸ್ ಮತ್ತು CCTV ನೋಡುವಾಗ ನಮಗೆ ಕೆಲವು ಕ್ಲೂಸ್ ಸಿಕ್ಕಿತ್ತು. ಆ ಕ್ಲೂಸ್ ಮೇಲೆ ವರ್ಕೌಟ್ ಮಾಡಿಕೊಂಡು ನಾವು ಕುನಿಗಲ್ಗೆ ಒಂದು ಟೀಮ್ ಕಳಿಸಿದ್ದೀವಿ. ಅಲ್ಲಿ ನಮಗೆ ಅವರು ಸಿಕ್ಕಿದ್ದಾರೆ, ಅವರು ಸುರಕ್ಷಿತಿದ್ದಾರೆ, ಬದುಕಿದ್ದಾರೆ. ಅವರಿಗೆ ರಿಕವರ್ ಮಾಡಿಕೊಂಡು ನಾವು ಇಲ್ಲಿ ವಾಪಸ್ ಬಂದಿದ್ದೀವಿ.
ಡೇವಿಡ್ ಮನೆ ಬಾಗಿಲು ಬಡಿದ ಖಾಕಿ. ಮೊಬೈಲ್ ಜಾಡು ಹಿಡಿದು ಕುಣಿಗಲ್ ತಾಲೂಕಿನ ಗೊಟ್ಟಿಕೆರೆ ಗ್ರಾಮಕ್ಕೆ ಬಂದ ಪೊಲೀಸರು ನಿನ್ನೆ ರಾತ್ರಿ ಡೇವಿಡ್ ಎಂಬಾತನ ಮನೆ ಬಾಗಿಲು ಬಡಿದಿದ್ರು. ಬಾಗಿಲು ಓಪನ್ ಆಗ್ತಿದ್ದಂತೆ ಪೊಲೀಸರೇ ಶಾಕ್ ಆಗಿದ್ರು. ಯಾಕಂದ್ರೆ ತಾವು ಯಾರಿಗಾಗಿ ಹುಡುಕಾಡ್ತಿದ್ರೋ ಅದೇ ಪ್ರಿಯಾಂಕಾ ಡೇವಿಡ್ ಮನೆಯಲ್ಲಿ ಪ್ರತ್ಯಕ್ಷವಾಗಿದ್ಲು. ಗಂಡನಿಂದ ದೂರಾಗಲು ಪ್ಲಾನ್, ಡೇವಿಡ್ ಜೊತೆ ವಾಸವಾಗೋ ಕನಸು. ಪೊಲೀಸರ ದಾರಿ ತಪ್ಪಿಸಿ ಬಿಗ್ ಹೈ ಡ್ರಾಮಾ. ಹೊರ ರಾಜ್ಯದ ಡೇವಿಡ್ ತುಮಕೂರಿನ ಕಾರ್ಖಾನೆಯೊಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಅಲ್ಲಿ ಕೆಲಸ ಮಾಡ್ತಿದ್ದ ಪ್ರಿಯಾಂಕಾ ಡೇವಿಡ್ನನ್ನ ಪ್ರೀತಿಸ್ತಿದ್ಲು. ಒಂದು ಮಗುವಿನ ತಾಯಿಯಾಗಿದ್ದ ಪ್ರಿಯಾಂಕಾ ವಿವಾಹಿತ ಡೇವಿಡ್ ಜೊತೆಗೆ ಎಸ್ಕೇಪ್ ಆಗಲು ಪ್ಲಾನ್ ಮಾಡಿದ್ಲು. ಹೀಗಾಗಿ ಕೆರೆ ಬಳಿ ಸಿನಿಮಾ ಸ್ಟೈಲ್ನಲ್ಲೇ ರೇಪ್ ಸೀನ್ ಕ್ರಿಯೇಟ್ ಮಾಡಿದ್ರು.
ಈಗ ಎನ್ಕ್ವೈರಿ ನಡೀತಾ ಇದೆ. ಪ್ರೈಮರಿ ಮಾಹಿತಿ ಪ್ರಕಾರ ಗಂಡನ ಜೊತೆಗೆ ಇರಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಬೇರೆಯವರ ಜೊತೆಗೆ ಸಂಸಾರ ಮಾಡಲಿಕ್ಕೆ ಅವರದು ಪ್ರೈಮರಿ ಮಾಹಿತಿ ಪ್ರಕಾರ ಪ್ಲ್ಯಾನ್ ಇತ್ತು. ಅದಕ್ಕೆ ಈ ಥರ ಅವರು ಮಾಡಿದ್ದಾರೆ.
ಫ್ಯಾಮಿಲಿಯೊಳಗೆ ಸಮಸ್ಯೆ ಇದ್ದು ಬಗೆಹರಿಸಿಕೊಳ್ತೀವಿ ಅಂತಾರೆ ಪ್ರಿಯಾಂಕಾ ಸಹೋದರ.
ಅದು ನಮ್ಮದು ಏನೋ ಫ್ಯಾಮಿಲಿ ಏನೋ ಇಂಟರ್ನಲಿ ಇಶ್ಯೂ ಆಗಿ ಈ ಥರ ಆಗಿದೆ. ನಮ್ಮದು ಇಂಟರ್ನಲ್ಲಿ ಒಂದು ಸ್ವಲ್ಪ ಶಾಂತವಾಗಿ ಕೂತ್ಕೊಂಡು ಏನಿದೆ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋಂಥ ವಿಚಾರ.
ಇನ್ನು ಈ ಡೇವಿಡ್ ಕೂಡ ಕಡಿಮೆ ಆಸಾಮಿ ಏನಲ್ಲ. ಊರಲ್ಲೆಲ್ಲ ಏಕಪತ್ನಿ ವ್ರತಸ್ಥನ ತರ ಪೋಸ್ ಕೊಡ್ತಿದ್ದ. ಬೈಕ್ ಮೇಲೂ ಕೂಡ ಪತ್ನಿಯನ್ನ ಮೆಚ್ಚಿಸೋ ರೀತಿ ಸ್ಟಿಕ್ಕರ್ ಹಾಕ್ಸಿದ್ದ. ಸದ್ಯ ಮಹಿಳೆಯನ್ನ ರಕ್ಷಿಸಿರೋ ಪೊಲೀಸರು ತಮ್ಮ ಮನೆ ಸುಪರ್ದಿಯಲ್ಲೇ ಇಟ್ಟುಕೊಂಡಿದ್ದು, ನೌಟಂಕಿ ರಾಣಿಯ ಮುಂದಿನ ಹೆಜ್ಜೆ ಯಾವ ಕಡೆ ಅನ್ನೋದೇ ಸದ್ಯದ ಪ್ರಶ್ನೆ. ತುಮಕೂರಿನಿಂದ ಜಗದೀಶ್ ಜೊತೆ ಮಂಜುನಾಥ್ ಕೆವಿ, TV9 Hassan.